ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯ ನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಭುಜಗಭೋಗಾವಮುದ್ಯಮ್ಯ ಹೃದಯಂ ನಿಜಭುಜಂ ದಕ್ಷಿಣಂ ಲಕ್ಷಣಾಢ್ಯಂ ಲಲಿತಮುದ್ರಿಕ್ತವಿಜ್ಞಾನಮುದ್ರಂ ಭಜ ಭಜಾನಂತಮಿತ್ಯಾಲಪಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ಭವದೋಷ್ಣೇನ ತಾತಪ್ಯಮಾನಾನ್ ಭುವಿ ಪರಂ ನಾಥಮಪ್ರೇಕ್ಷಮಾಣಾನ್ ಭುವನಮಾನ್ಯೇನ ಚಾನ್ಯೇನ ದೋಷ್ಣಾ ಭವತು ಭೀಃ ಮಾ ಇತಿ ನ ಸಾಂತ್ವಯಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ಬನ್ನಂಜೆಯವರ ಆರಂಭದ ಮಂಗಳಾಶಂಸನದೊಂದಿಗೆ ಈ ಸಂಜೆ ಮತ್ತೆ ಬಂಜೆತ್ತಳಿಯೊಳಗೆ ಒಂದಿಷ್ಟು ಅವರ ತನವನ್ನು ತುಂಬುವ ಕೆಲಸವನ್ನು ಅವರು ಮಾಡುತ್ತಿದ್ದ ನೆನಪನ್ನೊಂದು 10-20 ನಿಮಿಷ ತಮ್ಮ ಮುಂದೆ. ಇದು ರಾಜಾಂಗಣ ಮೆರೆದು ನಿಂತದ್ದು, ತುಂಬಿಕೊಂಡದ್ದು ಒಂದು 25-30 ವರ್ಷದ ಹಿಂದೆ ಬನ್ನಂಜೆಯವರ ಸಂಜೆಯ ಮಾತುಗಳಲ್ಲಿ. ಉಡುಪಿಯ ಇಲ್ಲಿನ ಸವಿಯೂಟ ಮತ್ತು ಹತ್ತಿರದ ರಾಘವೇಂದ್ರ ರಾಯರಿಂದ ಮಂಗಳೂರಿನಲ್ಲಿ ಮತ್ತೆ ಬಹಳ ಕಾಲದಲ್ಲಿ ದೃಢವಾಗಿ ಮೆರೆಯಿತು. ಅಲ್ಲಿಂದ 10 ಹಲವಾರು ಊರುಗಳಿಗೆ ಬನ್ನಂಜೆಯವರ ಬ್ರಹ್ಮರಥ ಅದು ಪಯಣವನ್ನು ಬೆಳೆಸಿತ್ತು. ಎಲ್ಲಕ್ಕೂ ಮೂಲ ಕಾರಣ ದೇಶ ವಿದೇಶಗಳಲ್ಲಿ ಅವರ ಸಂಚಾರ, ಓಡಾಟ, ಮಾತಿನ ಬಹಳಷ್ಟು ಆಟ ನಡೆದಿತ್ತು. ಕಾರಣ ಈ ಉಡುಪಿ. ನಾನು ನೆನೆಸಲೇಬೇಕಾದ ಕ್ಷೇತ್ರ ಉಡುಪಿಯ ಕೃಷ್ಣ, ಕೃಷ್ಣನನ್ನು ನೆಲೆಗೊಳಿಸಿದ ಆಚಾರ್ಯ ಮಧ್ವರು. ಅವರು ಕೃಷ್ಣನ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡ ಅನೇಕ ಮಾತುಗಳು, ಕೃತಿಗಳು, ಗ್ರಂಥಗಳು, ಶ್ರೀಕೃಷ್ಣನ ಚಿಂತನೆಯ ಸಾಮ್ರಾಜ್ಯಗಳು, ಅದನ್ನು ಮಗದೊಮ್ಮೆ ಆ ಕಾಲದಲ್ಲೇ ಬರೆದಿಟ್ಟ ಕೃತಿಗಳ ಪ್ರತ್ಯಕ್ಷರಗಳ ದರ್ಶನದೊಂದಿಗೆ ಮರು ಮಾತಾಡಿದ ಮಹಾನ್ ವ್ಯಕ್ತಿ ಬನ್ನಂಜೆಯವರು.
ಈಗ ನಾವು ಎಲ್ಲಿದ್ದೇವೆ ಅಂದರೆ 800 ವರ್ಷದ ಹಿಂದೆ ಇದ್ದೇವೆ, ತಾಡವಾಲೆಯ ಜತೆಯಲ್ಲಿದ್ದೇವೆ. ಆಚಾರ್ಯ ಮಧ್ವರ ನೇರ ಶಿಷ್ಯರ ಋಷಿಕೇಶ ತೀರ್ಥರ ಕೈಬರಹದೊಟ್ಟಿಗಿದ್ದೇವೆ ಅನ್ನುವ ಸಂಭ್ರಮ ಒಂದೊಮ್ಮೆ ಇವತ್ತು ನಮಗೆ 50 ವರ್ಷದಲ್ಲಿ ಸಿಕ್ಕಿದ್ದರೆ ಅದು ಬನ್ನಂಜೆಯವರಿಂದ. ಮತ್ತೊಮ್ಮೆ ನೆನಪಿಸ್ತೇನೆ, ಕೃಷ್ಣನ ಅಂಗಳದಲ್ಲಿ ನೆಲೆಗೊಂಡ ಆಚಾರ್ಯ ಮಧ್ವರ ಕಾಸ ಶಿಷ್ಯರು ಕೈಯಾಡಿಸಿದ ಹೊತ್ತಗೆಯನ್ನು ಮಗದೊಮ್ಮೆ ನನ್ನ ಕೈಗೆ, ನಮ್ಮ ಕಣ್ಣಿಗೆ, ನಮ್ಮ ಜನಕ್ಕೆ ಮುಟ್ಟುವಂತ ಅಕ್ಷರಗಳ ಜೊತೆಯಲ್ಲಿ ಮಾಡಿದ್ದರೆ, ಆ ಪುಣ್ಯ ಸಿಕ್ಕಿದ್ದರೆ ಅದು ಇವತ್ತಿನ ನಮ್ಮ ಬದುಕಿದ್ದರೆ 90 ಕಾಣುವ ಹಿರಿಯ ಚೇತನದ್ದು. ನಾನು ಅದರ ಜೊತೆಯಲ್ಲಿ ಕೈಯಾಡಿಸ್ಲಿಕ್ಕೆ ನೆಲೆಗೊಂಡದ್ದರಿಂದ ನನಗಷ್ಟು ಖುಷಿಯಾಗಿದೆ, ತಮ್ಮ ಮುಂದೆ ಹಂಚಿಕೊಂಡೆ. ಅತ್ಯಂತ ಕ್ಲಿಷ್ಟಕರವಾದಂತಹ ಸನ್ನಿವೇಶಗಳವು. ತಾಡವಾಲೆಗಳನ್ನು ಒಂದು ಗೆರೆಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಯವರೆಗೆ ಓದುವುದನ್ನುವುದೇ ಒಂದು ದೊಡ್ಡ ತಪಸ್ಸು. ದೀಪ ಇಲ್ಲದ ಹೊತ್ತು, ಕಣ್ಣು ಕಾಣದ ಅಕ್ಷರಗಳು, ಧೂಳು ತುಂಬಿದ ಪತ್ರೆಗಳು, ಕೂತ್ಕೊಳ್ಳಿಕ್ಕೂ ಆಸನಗಳ ವ್ಯವಸ್ಥೆ ಇಲ್ಲ. ಇವತ್ತಾದ್ರೆ ಎಷ್ಟು ಗಮ್ಮತ್ತಾಗಿ ಎಷ್ಟು ದೊಡ್ಡದಾಗಿ ಅಕ್ಷರಗಳನ್ನು ಮಾಡಿಕೊಂಡೆಲ್ಲ ಸೀದಾ ಸಲೀಸಾಗಿ ಓದ್ಬಹುದು. ನಾನು ಹೊರಟ ದಿನವೇ ಅವರ ಅಂಗಳದಲ್ಲಿ ಕೂತು ಹೇಳಿದ್ದೆ, ಶುದ್ಧ ಪಾಠದ ಬುದ್ಧ ಇನ್ನಿಲ್ಲ ಅಂತ. ಈ ವೇದಿಕೆಯಲ್ಲೂ ನನಗೆ ಅದರ ಕಂಪು ಬಂತು. ಈಗಾಗಲೇ ಹೊರಟು ನಿಂತರು ತಮ್ಮೆದುರು ಕೋಟ ಸಚಿವರು. ಆಗಾಗಲೇ ಕಾಗದವನ್ನು ಎತ್ತಿಕೊಂಡ್ರು. ನನ್ನ ಕೈಯಲ್ಲಿತ್ತು. ಎಲ್ಲರೂ ಬಂದಿದ್ದಾರಾ ಅಂತ ಕೇಳಿದರು, ಹಸ್ತಾಂತರಿಸಿದೆ. ನೋಡಿದವರು MB ಪುರಾಣಿಕರ ಹತ್ರ ಕಣ್ಣೋಡಿಸಿದರು. ಒಂದು ಸವತಿ ಪಣ್ಣಗ ಜಾದು ಅಂತ ಶುರು ಮಾಡಿದರು. ನವತಿ ಅವರಿಗೆ ಸವತಿ ಆಯಿತು. ನಾನಿನ್ನು ಉದಾಹರಣೆ ಕೊಡಬೇಕಾಗಿಲ್ಲ ಶುದ್ಧ ಪಾಠದ ಬುದ್ಧನ ಬಗ್ಗೆ, ನಾವೆಷ್ಟು ದೂರ ಇದ್ದೇವೆ ಅಂತ. ಒಂದೊಮ್ಮೆ ತುಳು ಅಕ್ಷರದಲ್ಲಿಯೂ ಬರೆಯುವುದಾಗಿದ್ದರೆ ನಾ ಅಂದರೆ ಉಲ್ಟ ಹಿಡಿದ ಆಂಗ್ಲದ 3 ಅಕ್ಷರದಂತೆ ಇದು ನ. 3 ಎನ್ನುವ ಲೆಟರ್ ಇಂಗ್ಲಿಷಿನಲ್ಲಿ ಬರೆಯುವುದಾದರೆ ಹೀಗೆ ಬರೀತೇವೆ, ಅದನ್ನು ಮಲಗಿಸಿದ್ರೆ ಹೀಗೆ ಬರ್ತದೆ. ಎಂ ಬರೆದಾಗಿ ಇರ್ತದೆ ಸಾಮಾನ್ಯ ಇಂಗ್ಲಿಷಲ್ಲಿ ರನ್ನಿಂಗ್ ಲೆಟರಲ್ಲಿ. ಇದು ತುಳು ಅಕ್ಷರದ ನಾ. ತುಳು ಅಕ್ಷರದ ಸಾಯ ಗೊತ್ತಾ? ಆ ನಾವನ್ನೇ ಚೂರು ಬಾಲ ಕೊಟ್ಟರೆ ಆಯ್ತು ಮೇಲಕ್ಕೆ. 3 ಬರ್ದ ನಂತರ ಜಸ್ಟ್ ಮೇಲಕ್ಕೆ ಮಾಡಿದರೆ, ಜಸ್ಟ್ ಲಾಸ್ಟ್ ಲೈನಲ್ಲಿ ಸ್ವಲ್ಪ ಮೇಲಕ್ಕೆ ಮಾಡಿದರೆ, ನಿಮ್ಮ ಪ್ರಕಾರ ಬರೀತೇನೆ, ಇದು ನಾ.
ಇಷ್ಟು ಮಾಡಿದರೆ ಆಯ್ತು. ಅದು ಸಾಕು ನಾಲ್ಕು ತುಳುವಿನಲ್ಲಿ ಪಕ್ಕ ಓದುವಾಗ ಗೊತ್ತಾಗುವುದಿಲ್ಲ. ಅವ ಸವತಿ ಕಾರ್ಯಕ್ರಮ ಓದಿದ್ರೆ ಏನು ಅವನ್ ತಪ್ಪಲ್ಲ. ಇದು ಬನ್ನಂಜೆಯವರು ಹುಡುಕಿದ್ದು, ಇದು ಅವರಿಗಾಗಿ ನಾನು ತಯಾರು ಮಾಡಿ ಬಂದದಲ್ಲಿ ಇಲ್ಲಿ ಆದ ತಯಾರನ್ನು ಹೇಳಿದ್ದು ತಮಗೆ. ಇದು ಪ್ರತಿನಿತ್ಯ ಆಗುವ ತಯಾರು ಅಂತ ಇದ್ದೇನೆ. ನಾವೆಷ್ಟು ದೂರ ಇದ್ದೇವೆ, ಸತ್ಯ ಹೊತ್ತಗೆಗಳ ಅಕ್ಷರಗಳಲ್ಲಿ ನಾವೆಷ್ಟು ಕಣ್ಣು ಓಡಿಸುವುದಿಲ್ಲ, ಓಡಿಸಿದರೂ ಅದೇ ಸತ್ಯ ಅಂತ ನಾವೆಷ್ಟು ಪ್ರತಿಜ್ಞೆ ಮಾಡಿಕೊಳ್ಳಿಕ್ಕೆ ಬರ್ತದೆ ಸಭೆಯಲ್ಲಿ ಅಂದಾಗ ಬನ್ನಂಜೆಯವರ ಕಥೆ ಏನು ಹೇಳುವ? ಈಗಾಗಲೇ ನಡೆದ ಕನ್ನಡದ ಈ ಅಕ್ಷರಗಳಲ್ಲೇ ನಮಗಿಷ್ಟು ಗೊಂದಲ ಆಗುವುದಾಗಿದ್ರೆ, ಇಷ್ಟು ದೊಡ್ಡ ಲೈಟಲ್ಲಿ, ಇಷ್ಟು ಸಮಯದಿಂದ ಹೇಳಿಕೊಂಡು ಬಂದ ಸದ್ದಿನಲ್ಲಿ, ಹಾಗಾದ್ರೆ ಕಣ್ಣು ತಪ್ಪಿಸಿಕೊಂಡ ತಾಡವಾಲೆಗಳು ಒಂದು ಪುಟದಲ್ಲೇ 1000 ಅಕ್ಷರಗಳನ್ನು ಹೊತ್ತ ಆ ಹೊತ್ತಗೆಗಳು ನಮ್ಮ ಕಣತಪ್ಪಿನಿಂದ ಎಷ್ಟು ತಪ್ಪಾಗಲಿಕ್ಕಿಲ್ಲ. ಹಾಗಾದರೆ ನಾವು ಆರ್ಥಿಕವಾಗಿ ವೈಷಯಿಕವಾಗಿ ಅಲ್ಲಿಂದ ಎಷ್ಟು ದೂರ ಹೋಗಿದ್ದೇವೆ, ಇದನ್ನು ನೆನಪಿಸಿಕೊಳ್ಳಲಿಕ್ಕೆ ಬನ್ನಂಜೆಯವರು ನಿಂತರು. ನೀನು ಸರಿಯಾಗಿ ಓದಿದೀಯಾ? ಶಬ್ದ ಸರಿ ಇದ್ದರೆ ಅರ್ಥ ಸರಿ ಇರ್ತದೆ. ಓದುವ ಜಂಪ್ ಆಗುವಾಗ ಗಡಿಬಿಡಿಯಲ್ಲಿ ರಾಜ ಹೇಳುವ ಬದಲಿಗೆ ಜಾರ ಹೇಳಿದ್ರೆ ಏನಾಗ್ತದೆ? ಏನರ್ಥ ಆಗ್ತದೆ? ಯಾರನ್ನು ನಾವು ಪ್ರೈಸ್ ಮಾಡಿದಾಗ್ತದೆ? ಇದನ್ನೆಲ್ಲ ಹಿಂದಿನವರು ಗಮನಿಸಿದ್ದಾರೆ, ತಮಾಷೆ ಮಾಡಿದ್ದಾರೆ. ಹಾಗಾಗಿ ಅದನ್ನು ಗಮನಿಸಿಕೊಂಡು ಬನ್ನಂಜೆಯವರು ಮಡಿವಂತಿಕೆ ಅಂತ ಹೇಳಿಕೊಳ್ಳಬೇಡಿ, ಹೇಳಿಕೊಂಡು ಬಂದದ್ದನ್ನೇ ಸತ್ಯ ಅಂತ ಉರುಹಡಿಬೇಡಿ, ಅದರ ಬಗ್ಗೆ ಮತ್ತೆ ಕಣ್ಣೋಡಿಸುವ ಪ್ರತಿಯೊಬ್ಬನಿಗೂ ಜವಾಬ್ದಾರಿ ಇದೆ. ನೋಡಬೇಕು, ನೋಡಬೇಕು, ನೋಡದವರನ್ನು ನೋಡಬಾರದು ಅನ್ನೋ ಮಟ್ಟಿನಲ್ಲಿ ಹೇಳಿದಾಗ ಇತ್ತ ಮಡಿವಂತರು ಬನ್ನಂಜೆಯವರನ್ನು ದೂರ ಇಟ್ಟರು, ಅತ್ತ ಲೌಕಿಕರು ಇದು ವೇದಾಂತದ ಭಾಷೆ ಅಂತ ಹೇಳಿಕೊಂಡು ಆಚೆ ಹೋದ್ರು. ನಾನು ಮೆಟ್ಟಲು ಹತ್ತುತ್ತೇನೆ ಅಂದಾಗಲೇ ನನ್ನನ್ನು ಮಾತಾಡಿಸಿದವರುಂಟು. ನೀವು ಕೇವಲ ಅಧ್ಯಾತ್ಮ ಪರವಾಗಿ ಮಾತಾಡ್ತೀರಿ ಕಾಣ್ತದೆ ಬನ್ನಂಜೆಯವರನ್ನು, ನಿಮಗೆ ಲೌಕಿಕ ಮುಖ ಸತ್ಯ ಹೌದು, ಹೌದಲ್ಲ? ನೀವು ಉಡುಪಿಯಲ್ಲಿ ಕೂತವರು ಮಾತಾಡ್ತೀರಿ ಉಡುಪಿಯಲ್ಲಿ ಬನ್ನಂಜೆಯವರ ಬಗ್ಗೆ, ಬೆಂಗಳೂರಿನ ಬನ್ನಂಜೆ ಅದು ಸರಿ. ಪ್ರಾಸ್ತಾವಿಕದಲ್ಲೇ ಬಾಲಾಜಿಯವರು ಹೆದರಿಕೊಂಡ್ರು, ಎಲ್ಲಿಂದ ಶುರು ಮಾಡೋದು, ಎಲ್ಲಿ ನಿಲ್ಲಿಸುವುದು. ಒಟ್ಟಾರೆ ಒಂದು ಸುತ್ತು ಬಂತದ್ದು ಬ್ರಹ್ಮರಥ, ಪರವಾಗಿಲ್ಲ, ಬರಲೇಬೇಕು. ಹಾಗಾಗಿ ನಾನು ನಿಮಿಷದಲ್ಲಿ ಮುಗಿಸಲೇಬೇಕು. ಎಲ್ಲಿ ಅಂತ ಹೇಳಿ, ಏನು ಅಂತ ಹೇಳಿ, ಎಷ್ಟು ಅಂತ ಹೇಳಿ, ಯಾವುದು ಅಂತ ಹೇಳಿ, ಹೇಗೆ ಅಂತ ಹೇಳಿ. ಒಂದು ವ್ಯಕ್ತಿ ನಿಂತಿದ್ದಾನೆ, ಇದ್ದಾನೆ, ಬದುಕ್ತಾನೆ ಅಂತಾದ್ರೆ ಅವನ ವ್ಯಕ್ತಿತ್ವದಿಂದ, ಅಂದರೆ ಕೃತಿಯಿಂದ, ಅವನ ಶಕ್ತಿಯಿಂದ. ಇವತ್ತು ವ್ಯಕ್ತಿಯ ತನವನ್ನು ಗುರುತಿಸುವುದೇ ಮೂರು ಬಗೆಯಲ್ಲಿ: ವಿದ್ಯಾ ಕರ್ಮ ಸುತ ಇತಿ ಫಲಾನಿ ತಸ್ಯ ಫಲಾನಿ ತ್ರೀಣಿ ಶಿಷ್ಯಂತೆ. ಒಂದೊಮ್ಮೆ ಮನುಷ್ಯ ಉಳಿತಾನೆ ಅಂತಾದ್ರೆ ಅವನ ವಿದ್ಯೆಯಿಂದ ಉಳಿತಾನೆ, ಅದನ್ನು ಬೆಳೆಸಿಕೊಂಡು ಹೋಗ್ತಾರೆ. ಅವನ ಕೃತಿಯಿಂದ, ಕರ್ಮದಿಂದ, ದೊಡ್ಡ ಮಟ್ಟಿನ ಏನಾದರೂ ಕೊಡುಗೆಯಿಂದ ಗಮನಿಸ್ತಾರೆ, ಅದು ಉಪಯೋಗಕ್ಕೆ ಆಗುವುದಿದ್ರೆ.
ಇಲ್ಲ ನೋಡ್ಲಿಕ್ಕೆ ಆದ್ರೂ ಆಗತ್ತಲ್ಲ, ತಾಜ್ ಮಹಲ್ ಪಕ್ಕದಲ್ಲಿ ನಿಂತು ಸೆಲ್ಫಿ ತೆಗಿತಾ ನೆನಪಾಗತ್ತೆ, ಆ ಕರ್ಮ ದೊಡ್ಡದುಂಟು. ಪ್ರಯೋಜನ ಆಗದಿದ್ರು ಕೃತಿಯಿಂದ ವ್ಯಕ್ತಿಯನ್ನು ನೆನಪಿಸಿಕೊಳ್ಳುತ್ತಾರೆ ಕರ್ಮದಿಂದ, ಕೊನೆಗೆ ಮಕ್ಕಳಿಂದ ಅವರು ಮುಂದುವರಿಸಬೇಕು. ಹೀಗಾಗಿ ಬನ್ನಂಜೆಯವರನ್ನು ನಾವು ಇವತ್ತು ಬದುಕಿಸಿದ್ರೆ, ಉಳಿಸಿಕೊಳ್ಳುವುದಾದರೆ, ಆಗ್ಬಹುದಾಗಿದ್ರೆ ಅವರ ಕೃತಿಯನ್ನು ಒಮ್ಮೆ ವೀಕ್ಷಣೆ ಮಾಡಬೇಕು. ಅದರ ಬಗ್ಗೆ ನಾನೊಂದಿಷ್ಟು 18 ವ್ಯೂಗಳಲ್ಲಿ ಬನ್ನಂಜೆಯವರ ಕೃತಿಗಳನ್ನು ನೋಡಲಿಕ್ಕೆ ಬರ್ತದೆ ಅಂತೆಲ್ಲ ಬರೆದಿಟ್ಟಾಗಿದೆ. ಎಲ್ಲ ಮತ್ತೊಮ್ಮೆ ಹೇಳಲಿಕ್ಕೆ ಬರುವುದಿಲ್ಲ. ನೂರಾರು ಪುಟಗಳ ಮಾತುಗಳನ್ನು ಒಂದೆರಡು ನಿಮಿಷದಲ್ಲಿ ಹೇಳುವುದು ಬಹಳ ಕಷ್ಟದ್ದು. ಆದರೆ ಯಾವ ಕಾಲದಲ್ಲಿ ಟ್ರಾನ್ಸ್ಲೇಷನ್ಸ್ಗಳು ಇರಲಿಲ್ಲವೋ, ಅನುವಾದಗಳು ಬರಲಿಲ್ಲವೋ, ವ್ಯಾಖ್ಯಾನಗಳು ಸಿಗಲಿಲ್ಲವೋ, ಪಾಠಗಳು ನಡೀಲಿಲ್ಲವೋ, ಸರ್ಕಾರವು ಸರಿ ಇರಲಿಲ್ಲವೋ, ಗುರುಗಳು ಮುರಿದಿತ್ತೋ, ಆ ಹೊತ್ತಿನಲ್ಲಿ ಓದಿಕೊಂಡವರವರು. ಯೋಚನೆ ಮಾಡಿ. ಇವತ್ತು ನಮಗೆ ಪುಸ್ತಕಗಳು ಸಿಗ್ತವೆ, ಆನ್ಲೈನ್ ಪಾಠಗಳು ಆಗ್ತವೆ, ಟಿಪ್ಪಣಿ ವ್ಯಾಖ್ಯಾನಗಳು ಆಗ್ತದೆ, ಟ್ರಾನ್ಸ್ಲೇಷನ್ಸ್ಗಳು ಬಂದಿವೆ, ಸ್ವಚ್ಛವಾಗಿ ಓದಿಕೊಳ್ಳಿಕ್ಕೆ ಬೇಕಾದಷ್ಟು ವ್ಯವಸ್ಥೆಗಳಿವೆ. ಆಗ ಏನು ಇರಲಿಲ್ಲ ಎನ್ನುವುದನ್ನು ಯೋಚನೆ ಮಾಡಿ. ಒಂದು ಯೂನಿವರ್ಸಿಟಿಯಲ್ಲಿ 10-50 ವರ್ಷಗಳಲ್ಲಿ ಹತ್ತಾರು ಜನ ಪ್ರೊಫೆಸರ್ಸ್ ಕೂತ್ಕೊಂಡು ಮಾಡುವ ಅಡುಗೆ ಅವರೊಬ್ಬರಿಂದ ಆಗಿದೆ ಅನ್ನುವುದು ತಪ್ಪಲ್ಲ. ಎಲ್ಲಿ ಉಪ್ಪಿನಿಂದ ಹಿಡಿದು ಕೊನೆ ಮಜ್ಜಿಗೆ, ನೀರು ಮಜ್ಜಿಗೆವರೆಗೂ ಸಹ, ಅದು ಇದು ಮಾತ್ರ ಅಲ್ಲ, ಸ್ವೀಟ್ ಸ್ಪೆಷಲಿಸ್ಟ್ ಅಥವಾ ಇನ್ನೊಂದು ಮಾಡಿದ್ದು ಅಲ್ಲ, ಎಲ್ಲವೂ ನೂರಾರು ಅಶನಗಳು, ವೆರೈಟಿ ಡಿಶಸ್, ಅದರಲ್ಲಿಯೂ ಬಹಳ ಟೇಸ್ಟ್ಫುಲ್, ಮತ್ತೆ ಎಲ್ಲ ಬಗೆಯ ಎಲ್ಲರನ್ನೂ ಪ್ರೀತಿಸುವಂತೆ ಅವರು ಹೇಳಿದರು. ಆಬಾಲ ವೃದ್ಧರನ್ನು. ಮಕ್ಕಳ ಸಾಹಿತ್ಯ ಉಂಟು ನೋಡಿ, ಗಮ್ಮತ್ತಂದ್ರೆ ಎಷ್ಟು ಗಮ್ಮತ್ತಿದೆ. ಹಗಲು ಕಂಡ ಬಾವಿಗೆ ರಾತ್ರಿ ಬಿದ್ದ ಬಾಲನು ಅವ್ರು ಹೇಳುದು. ಯಾರಿಗೆ ಹೇಳಿದ್ರೆ ಗಣಪತಿ ಅಂತೆ. ಚೌತಿಯ ಬಗ್ಗೆ ಒಂದು ಪದ್ಯ ಎಷ್ಟು ಗಮ್ಮತ್ತು ಆಡ್ದ. ಅವರ ಹೆಸರು ಕೊಟ್ಟಿದ್ದಾರೆ ಅದಕ್ಕೆ ಬಾಲಗೋವಿಂದ ಅಂತ. ಅದಕ್ಕೆ ಹೆಸರು ಕೊಟ್ಟುಕೊಂಡಿದ್ದಾರೆ ಅವರು, ನಾನು ಯಾರು ಅಂತ. ಹೀಗೆ ಎಲ್ಲರನ್ನು ಮಾತಾಡಿಸಬೇಕೆನ್ನುವ ನೆಲೆಯಲ್ಲಿ ಪುಣ್ಯಕ್ಕೆ ಅವರು ಸಂಸ್ಕೃತವನ್ನು ಮಾತಾಡಿಸಿದ್ರು, ಅದರಲ್ಲಿಯೂ ಉಡುಪಿಯನ್ನು ಮಾತಾಡಿಸಿದ್ರು, ಅದರಲ್ಲಿಯೂ ಮಾಧ್ವರ ಕೃತಿಗಳನ್ನು ಮಾತಾಡಿಸಿದ್ರು. ಹಾಗಾಗಿ ಉಳಿದವರಿಗೆಲ್ಲ ಅವರು ಹೆಚ್ಚು ಅಚ್ಚುಮೆಚ್ಚಿನವರಾಗಲಿಲ್ಲ. ಎಷ್ಟು ಕನ್ನಡದಲ್ಲಿ ಅಷ್ಟು ಅದ್ಭುತವಾಗಿ ಅವರು ಬರೆದು ಹಾಕಿದ್ರು, ಅದನ್ನು ಯಾವ ಸಾಹಿತ್ಯದವರು ಸಹ, ಅಕಾಡೆಮಿಯವರು ಸಹ ಅದನ್ನು ಕಣ್ಣಿಗೊತ್ತಿಕೊಂಡು ಮೆರವಣಿಗೆ ಮಾಡಿಕೊಂಡು ಅವರಿಗೆ ಪ್ರಶಸ್ತಿ ಕೊಡುವ ಅಂತ ಹತ್ತಿರ ಬರಲಿಲ್ಲ. ಕೊಟ್ಟಿದ್ದಾರೆ ಸಣ್ಣ ಪುಟ್ಟದೆಲ್ಲ ದೊಡ್ಡ ಸಂಗತಿ ಅಲ್ಲ. ಅವರು ಕನ್ನಡದವರಿಗೆ ವೇದಾಂತಿಗಳೊಂದು ದೂರ ಆದರು, ಸಂಸ್ಕೃತಜ್ಞರಿಗೆ ಅವರು ಮಡಿಯನ್ನೆಲ್ಲ ಮೈಲಿಗೆ ಮಾಡಿದ್ದಾರೆ ಅಂತ ಹೇಳಿ ದೂರ ಆದರು. ಹೀಗಾಗಿ ಕೊನೆಗೂ ಬನ್ನಂಜೆಯವರು ಏಕಾಕಿಯಾದರು. ನಾನು ಎಷ್ಟೋ ಬಾರಿ ಮಧ್ವಾಚಾರ್ಯರನ್ನು ಓಡಿಸಿದ್ದು ಅಂತ ಕತೆ ಹೇಳಿದ್ದುಂಟು, ತಪ್ಪಾಗಬಹುದು ಮತ್ತೆ. ಹಾಗೆ ಬನ್ನಂಜೆಯವರು ಸಹ ನಾವು ಉಳಿಸಿಕೊಂಡಿಲ್ಲ ಹೇಳುತ್ತೇನೆ, ಓಡಿಸಿದ್ದು ಹೇಳುವುದಕ್ಕಿಂತ. ಯಾವತ್ತೂ ನಮ್ಮಲ್ಲಿ ಒಂದು ಗಾದೆ ಉಂಟು, ಸತ್ತ ಎಮ್ಮೆಯ ಹಾಲು ಹೆಚ್ಚು ಕೊಡ್ತದೆ ಅಂತ.
ಹೇಳಿಕೊಳ್ಳುವಷ್ಟು ಸಂಗತಿ ಅಲ್ಲ. ಈಗಂತೂ ವಿಶ್ವಗೀತಾ ಪರ್ಯಾಯ. ಹಾಗಾಗಿ ಗೀತೆಯ ನೆಲೆಯಲ್ಲಿ ಕೃಷ್ಣನ ಒಡಲಲ್ಲಿ ನೋಡಿಕೊಳ್ಳುವುದಾದರೆ ನಮ್ಮ ಆಚಾರ್ಯರು ಹೇಗಿದ್ದಾರೆ ಅಂದುಕೊಳ್ಳುವುದಿದ್ದರೆ ಹೇಳಲೇಬೇಕಾದ ಸಂಗತಿ. ಆದ್ದರಿಂದ ಕೃಷ್ಣ ಹೇಳ್ತಾನೆ, ನನ್ನ ಬಳಿಗೆ 4 ಜನ ಬರ್ತಾರೆ ಅಂತ. ಆರ್ತೋ ಜಿಜ್ಞಾಸುರ ಅರ್ಥಾರ್ಥಿ ಜ್ಞಾನೀಚ ಭರತರ್ಷಭ ಅಂತ. ಅವರೆಲ್ಲ ಭಾರಿ ಒಳ್ಳೆಯವರೇ ಅಂತಾನೆ ಕೃಷ್ಣ. ಎಷ್ಟು ಚಂದ ಇದ್ದಾನೆ, ಅವನ ಮಡಿಲಿಗೆ ಬಂದವರನ್ನು ಯಾರನ್ನು ದೂಡುವುದಿಲ್ಲ, ದೂರುವುದಿಲ್ಲ. ಆರ್ತಃ ಜಿಜ್ಞಾಸು ಅರ್ಥಾರ್ಥಿ, ಸಂಕಟ ಬಂದಾಗ ಬಂದವನು ಇದ್ದಾನೆ, ಅಕ್ಸೆಪ್ಟೆಡ್. ಎಂತ ಉಂಟು ಮಾರಾಯ ಕೃಷ್ಣನಲ್ಲಿಂದ ನೋಡ್ಲಿಕ್ಕೆ ಹೀಗೆ ಕಣ್ಣರಳಿಸಿ ಬಂದವರಿದ್ದಾರೆ, ಬರ್ಲಿ ಅಂದ. ಬೇಡಲಿಕ್ಕೆ ಬಂದಿದ್ದಾರೆ, ತಮ್ಮ ಕೆಲಸ ಆಗಲಿಕ್ಕೆ ಬಂದಿದ್ದಾರೆ, ಅಪ್ಲಿಕೇಶನ್ ಹಿಡ್ಕೊಂಡು ಆಗಲಿ ಅಂದ. ಕೊನೆಗೆ ಮೆಲ್ಲಕ್ಕೆ ಬರ್ತಾ ಇದ್ದಾರೆ ಒಬ್ಬ ಜ್ಞಾನಿ, ಬರ್ಲಿ. ಉದಾರಾಹ ಸರ್ವ ಏವೈತೆ ಅಂದ ಕೃಷ್ಣ, ಇವರೆಲ್ಲ ಒಳ್ಳೆಯವರೇ ಮಾರಾಯ ಅಂದ. ಕೊನೆವಿದ್ದಾನಲ್ಲ ಜ್ಞಾನಿ ಇತ್ತು ಆತ್ಮೈವಮೇ ಮತ್, ಅವನು ನಂಗೆ ತುಂಬ ಇಷ್ಟ, ಅವನು ನನ್ನನ್ನು ಯಾವತ್ತು ಹೊತ್ಕೊಳ್ತಾನೆ. ಜ್ಞಾನೇನಾಸು ಬಿಭರ್ತಿ ಮಾಂ, ಇವರೆಲ್ಲ ಕೆಲಸ ಆಗುವವರೆಗೆ ನನ್ನ ಪುಸಲಾಯಿಸ್ತಾರೆ, ಮಾತಾಡಿಸ್ತಾರೆ, ಕೈ ಹಿಡಿತಾರೆ, ಕಾಲು ಹಿಡಿತಾರೆ, ಆದ ತಕ್ಷಣ ಓಡ್ತಾರೆ. ಅವನು ಯಾವತ್ತೂ ನನ್ನನ್ನು ತಲೆಯಲ್ಲಿ ಹೊತ್ಕೊಳ್ತಾನೆ. ಈಗ ಯಾರು ನಿಮಗಿಷ್ಟ ಹೇಳಿ ಕೃಷ್ಣನಿಗೆ? ಈ ನೆಲದಲ್ಲಿ ರಾಜಾಂಗಣದಲ್ಲಿ ಆಗಬೇಕಾದ ಕೆಲಸ ನಿರಂತರವಾಗಿರುವಂಥದ್ದು ಜ್ಞಾನದ ಸೇವೆ. ಶ್ರೇಯಾನ ದ್ರವ್ಯಮೇವದ್ಯಜ್ಞ ಜ್ಞಾನಯಜ್ಞ ಪರಂತಪ ಅಂತ, ದ್ರವ್ಯದ ಯಜ್ಞಕ್ಕಿಂತ ಜ್ಞಾನಯಜ್ಞ ಶ್ರೇಷ್ಠ ಅಂದಿದ್ದ. ಅದಕ್ಕಾಗಿ ಈ ರಾಜಾಂಗಣ ಮೆರೆದದ್ದು ಎಷ್ಟೋ ದಶಕಗಳಿಂದ. ಒಳಗೆ 1 ರೂಪಾಯಿ ಕೊಟ್ಟು ಬನ್ನಂಜೆಯವರ ಪ್ರವಚನಕ್ಕೆ ಬರಲಿಕ್ಕೂ ಇತ್ತು ಈ ನೆಲದಲ್ಲಿ ಒಂದು ದಿವಸ. ನಿಮ್ಗೆಲ್ಲ ಏನು ಗೊತ್ತಿರ್ತದೆ. ಹಾಗೆ ಇಣುಕಿದವರಲ್ಲಿ ನಾನು ಒಬ್ಬ ಆಗ. ಹಾಗಾಗಿ ಅಂತಹ ಅತ್ಯಂತ ಶ್ರೇಷ್ಠವಾದ ಯಜ್ಞ ನಡೆಸಿದ, ಕೃಷ್ಣನಿಗೆ ಇಷ್ಟವಾದ ಕೆಲಸ ಮಾಡಿದ ಇಲ್ಲಿಯ ಒಂದು ಜ್ಯೋತಿ ಅದಿವತ್ತು ಬದುಕಿದ್ದರೆ 90, ಹಾಗಿದ್ದರೆ 100, ಅಲ್ಲಾದರೂ ನೆನಪಿನಲ್ಲಿ ಖಂಡಿತ ನೂರಾರು. ಹೀಗಾಗಿ ಅವರ ಕೃತಿಗಳ ವಿಮರ್ಶೆಯ ಜೊತೆಯಲ್ಲಿ ಇವತ್ತು ಆಗಬೇಕಾದ ಕೆಲಸ ಅವರು ಹೇಳಿಕೊಂಡ್ರು. ಮರುಮುದ್ರಣ ನೋಡಿ, 50 ವರ್ಷಗಳಿಂದ ಆಗದ 40-50 ವರ್ಷ ಆಗ್ತಾ ಬಂತು ಮರುಮುದ್ರಣಕ್ಕೆ. ಆಚಾರ್ಯರು ಮಾಡಿದ, ಈಗಾಗಲೇ ನಾನು ಹೇಳಿದ ಆಚಾರ್ಯ ಮಧ್ವರ ಕೃತಿಗಳ ಬನ್ನಂಜೆಯವರು ನೋಡಿಕೊಂಡ ಲಿಪ್ಯಂತರದ ಕಥೆಯಲ್ಲಿ ಕೃತಿ ಸಂಸ್ಕೃತವೇ, ಆದರೆ ಅದು ತುಳು ಲಿಪಿಯಲ್ಲಿತ್ತು. ಅದನ್ನು ಮತ್ತೆ ಇಲ್ಲಿಯ ತುಳು ಲಿಪಿಯೇ ಒಂದು ಸ್ಟೈಲ್ ಬೇರೆ, ಇಲ್ಲಿಯವರಿಗೆ ಮಾತ್ರ ಅದು ಗೊತ್ತು. ಅದನ್ನು ಇವತ್ತು ನಾವು ಹೊರಗಿಂದ ತುಳು ಲಿಪಿ ಅಂತ ಹೇಳ್ತೇವಲ್ಲ, ಅದು ಇಲ್ಲಿ ಹಾಗಿಲ್ಲ, ಎಷ್ಟೋ ವ್ಯತ್ಯಾಸ ಇದೆ. ಇಲ್ಲಿ ಬರೆದಿರತಕ್ಕಂಥ ತುಳಿಯ ಲಿಪಿಯ ವ್ಯವಸ್ಥೆಯೇ ಒಂದು ಅದ್ಭುತವಾಗಿದೆ. ಅದರಲ್ಲಿ ಬರೆದಿಟ್ಟದ್ದನ್ನು ನೋಡಿಕೊಂಡು ಅವರು ಸಂಸ್ಕೃತದ ಲಿಪಿಯಲ್ಲಿ ಅದನ್ನು ಇವತ್ತು ಕರೆಯುವ ಸಂಸ್ಕೃತ ದೇವನಾಗರಿ ಲಿಪಿಯಲ್ಲಿ ಅದನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ದೇವನಾಗರಿ ಲಿಪಿಯಲ್ಲಿ ಅದನ್ನು ಪ್ರಿಂಟ್ ಮಾಡಲಿಕ್ಕೆ, ಮುದ್ರಣ ಮಾಡಲಿಕ್ಕೆ ಇವತ್ತು 90ರ ಸಂದರ್ಭದಲ್ಲಿ ಆಗ್ತಾ ಇದೆ, ಆಗಬೇಕಾಗಿದೆ ಅಂತ ಹೇಳಿಕೊಂಡಿದ್ದಾರೆ. ಇದಕ್ಕೆ ದುಡ್ಡಿನಿಂದ ಅಲ್ಲ ಅಂತಲ್ಲ, ಅಷ್ಟೇ ಕೈ ಜೋಡಿಸಿಕೊಳ್ಳದೆ ಅದನ್ನು ಓದಿನಿಂದ ಕೈ ಜೋಡಿಸಿಕೊಳ್ಳಬೇಕು ಹೇಳುದು.
ಬನ್ನಂಜೆಯವರು ಉಳಿಸುವ ಕೆಲಸ ನಮ್ಮದಾಗಿದ್ದರೆ, ನಮಗೆ ಬೇಡ ಅಂತ ಆಗಿದ್ರು ನಮ್ಮ ಮುಂದಿನವರಿಗೆ ಬೇಕು ಅಂತಾದ್ರಾದರೂ ನಾವು ಖಂಡಿತವಾಗಿಯೂ ಬೇಕಾದಷ್ಟು ಬನ್ನಂಜೆಯವರ ಗೀತೆಯ ಅತ್ಯಂತ ಸಣ್ಣ ಇದು ನಾನು ಎಷ್ಟೋ ಜನರಿಗೆ ಸಂಸ್ಕೃತ ಕಲಿಯುವವರು ಕೇಳಿದರೆ ಹೇಳುವುದುಂಟು, ನಾನು ಸಂಸ್ಕೃತ ಕಲಿಬೇಕು ಅಂತಿದ್ದೇನೆ, ಯಾವ ಪುಸ್ತಕ ಓದ್ಲಿ ಅಂತ. ಅದಕ್ಕೆ ನಾನು ಹೇಳುವುದು ಯಾವಾಗಲೂ ಗೀತೆಯನ್ನು ಓದಿ, ಅದರಲ್ಲಿ ಬನ್ನಂಜೆಯವರ ಕನ್ನಡ ಅನುವಾದ ಓದಿ ಅಂತ. ಯಾಕೆಂದ್ರೆ ಒಂದು ಶಬ್ದವು ಬಿಟ್ಟಿರುವುದಿಲ್ಲ ಅಲ್ಲಿ, ಕನ್ನಡವು ಸರಿ ಬರ್ತದೆ, ಸಂಸ್ಕೃತವು ಸರಿ ಗೊತ್ತಾಗ್ತದೆ ಅಂತ. ಆದ್ರೆ ಅದು ಎಲ್ಲಿ ಎಲ್ಲಿ ಉಂಟಲ್ಲ ಅನ್ವಯ ಅಂತ ಹೇಳ್ತಾರೆ. ಹುಡುಕಿಕೊಂಡು ಸ್ವಲ್ಪ ಪರಿಶ್ರಮ ಪಡಬೇಕು. ಸುಮ್ಮನೆ ಹೋದ ತಕ್ಷಣ ಅವರು ಹೇಳಿದ್ದು ಮುಸುಂಬಿಯಾಗಿ ಕೊಡ್ತಾರೆ, ಕೊಟ್ಟದ್ದು ಅವರ ಪಾಠದಲ್ಲಿ ಮಾತ್ರ, ಎಲ್ಲ ಪಾಠದಲ್ಲಿ ಅಲ್ಲ. ನಾನು 6 ವರ್ಷ ಪಾಠ ಕೇಳಿದ್ದು. ಗಮ್ಮತ್ತು ಅಂದರೆ ಎಂತ ಅದ್ಭುತವಾದ ಮೇರುವಿನ ಹತ್ತಿರದಲ್ಲಿ ಕೂತಾಗ ಎಂತ ಅನುಭವ ಆಗುತ್ತೋ ಅದೇ ಅನುಭವ ಆಗ್ತಿತ್ತು. ಏನು ಕೇಳಿದ್ರು ಹೇಳುವ ಆ ಕಾಲದಲ್ಲಿ ನಮ್ಮಪ್ಪನ ಅತ್ಯಂತ ಪ್ರಿಯ ವ್ಯಕ್ತಿ ಬನ್ನಂಜೆಯವರು ಅಂದ್ರೆ. ಹಾಗಾಗಿ ಒಂದು ಚೂರು ಬನ್ನಂಜೆಯವರಲ್ಲಿ ನಾನು ಕಲಿಲಿಕ್ಕೆ ಕೇಳಲಿಕ್ಕೆ ಹೋದಾಗ ನನ್ನ ಅಪ್ಪ ಆಗಲಿ ನಮ್ಮ ಗುರುಗಳಾಗಲಿ ಇವರ ಹತ್ರ ಪಾಠ ಆಗ್ತಾ ಇತ್ತು, ಪಾಠ ಆಗಿತ್ತು, ಸುಧಾ ಪಾಠ ಆಗಿತ್ತು ಪುತ್ತಿಗೆ ಶ್ರೀಪಾದರಲ್ಲಿ, ವಿದ್ಯಾಮಾನ್ಯ ತೀರ್ಥರಲ್ಲಿ ಚಂದ್ರಿಕಾ ಪಾಠ ಆಗಿತ್ತು. ಯಾವ ಸ್ವಾಮಿಗಳು ಬನ್ನಂಜೆಯವರ ಹತ್ರ ಕಲಿ ಅಂತ ಅವಲ ಹೇಳಲಿಕ್ಕೆ ಆಗಲಿ ಏನಾದರೂ ಮಾಡಲಿಕ್ಕೆ ಆಗಲಿ ಹೋಗಲೇ ಇಲ್ಲ. ಕೇವಲ ನಾನೇ ಮಾತಾಡಿಕೊಂಡದ್ದು, ನನ್ನನ್ನೇ ಮಾತಾಡಿಸಿದ್ದು, ಅವರು ಕಾಯಿಸಿದ್ದು, ಕೊನೆಗೆ ಹೇಳಿದ್ದು. ಕೊನೆಗೆ ಹೇಳ್ತಾರವರು, ನಾನು ಕಾಯಿಸಿದ್ದೆ ರಾಮನಾಥನನ್ನು, ಯಾಕೆ ಕೇಳಿದ್ರೆ ಅವನು ಬಿಟ್ಟು ಹೋಗುದಾದ್ರೆ ಹೋಗಲಿ ಅಂತ. ಇಷ್ಟು ಹೃದಯ ಪೂರ್ತಿ ಬಿಚ್ಚಿಕೊಂಡು ಹೇಳಿದ್ದು. ಎಲ್ಲಿ ಅದು ಬಿಟ್ಟು ಹೋಗ್ಲಿಕ್ಕೆ ಬರ್ತದ ಯೋಚನೆ ಮಾಡಿ. ಎಲ್ಲಿಯೂ ಸಿಗದ ಬಹಳ ದೊಡ್ಡದಾದ ಊಟ. ಈಗಾಗಲೇ ನಮ್ಮ ಪೆರಂಪಳ್ಳಿಯವರು ಬರುವಾಗ ಹೇಳಿದ್ರು, ಇದೇ ನಮಗೆ ಆಗುವುದು ಭ್ರಮ ನಿರಸದ ಕತೆ ಅಂದ್ರೆ. ಯಾಕೆ ಮಧ್ಯಾಹ್ನ ಬರಲಿಲ್ಲ ಬನ್ನಂಜೆಯವರ ಕಾರ್ಯಕ್ರಮಕ್ಕೆ ಮನಕ್ಕೆ ಅಂದೆ. ವಾಸುದೇವ ಪೆರಂಪಳ್ಳಿ, ಪೆರಂಪಳ್ಳಿ ಕರಂಬಳ್ಳಿ ಆಯ್ತು. ಅಲ್ಲಿ ಕರಂಬಳ್ಳಿಯಲ್ಲಿ ಒಂದು ಊಟ ಇತ್ತು, ಹಾಗಾಗಿ ಬರಲಿಲ್ಲ. ಸಮಾರಾಧನೆ ಸಹಜವಾದ ಕಾರಣ. ಹಾ, ಒಳ್ಳೇದಾಯ್ತು. ಎಷ್ಟು ಜನ ಆದ್ರು ಕೇಳಿದೆ, 500 ಜನ ಆದ್ರು. ಇಲ್ಲಿ ಬರ್ಲಿಕ್ಕೆ ಹೇಳ್ಬೋದಿತ್ತಲ್ಲ ಹೇಳಿದೆ. ನಾಚಿಕೆ ನೋಡಿ ನಾವು ಮಾತಾಡುವಾಗ, ಅವ್ರು ಯಾರು ಬರೋದೇ ಇಲ್ಲ, ಅವ್ರು ಊಟಕ್ಕೆ ಬಂದದ್ದು ಹೇಳಿಬಿಟ್ಟ. ಇದು ನಮ್ಮ ಮಂಡೆಯ ಊಟ, ಇಲ್ಲಿಗೆ ಯಾರು ಬರೋದಿಲ್ಲ ಅಂತ ಈಗಲೇ ಹೇಳಿದ್ದು ಒಳಗೆ ಬಂದಾಗ. ಹಾಗಾಗಬಾರದು ನಾವು. ನೀವು ಊಟ ಮಾಡಿ, ಹೊಟ್ಟೆ ಊಟ ಮಾಡಬೇಡಿ ಹೇಳಲಿಲ್ಲ. ಅದರ ಜೊತೆಯಲ್ಲಿ ಶ್ರೀಪಾದರು ಈ ಬಾರಿ ಗೀತೆಯನ್ನು ಬಹಳಷ್ಟು ಜನರಿಗೆ ತಲುಪಿಸಬೇಕು ಅಂತ ಪ್ರಯತ್ನಿಸ್ತಾ ಇದ್ದಾರೆ. ಅದರ 3 ಪ್ರಕಾರವನ್ನು ಚಿಂತನೆ ಮಾಡ್ತಾ ಹರಿದು ಹರಿದಾಕಿ ಅದರ ಒಳಗೆ ಏನಿದೆ ಅಂತ ಕೆದಕಿ ಕೆದಕಿ ನೋಡಿ ಪ್ರತ್ಯಕ್ಷರದ ಬಗ್ಗೆ ಚಿಂತನೆಯನ್ನು ಪ್ರಾಚೀನ ಆಚಾರ್ಯರ ಹಿನ್ನೆಲೆಯಲ್ಲೇ ತಂದಿಟ್ಟವರು ಬನ್ನಂಜೆಯವರು. ಅದಾರೇ ಆಗಿದೆ, ಸಾಕಾಗಿದೆ ನೋಡಿಕೊಳ್ಳುವವರಿಗಿದ್ರೆ. ಏಕ್ ಬೇಕಾದಷ್ಟು ಉದಾಹರಣೆ ಕೊಡ್ತೇನೆ, ಜಸ್ಟ್ ಒಂದು ಉದಾಹರಣೆ ಕೊಟ್ಟು ಮುಂದೆ ಹೋಗ್ತೇನೆ, ಮುಗಿಯುವುದಿಲ್ಲ. ಆದ್ರಿಂದ ಬುದ್ಧೇರಾತ್ಮ ಮಹಾನ್ ಪರಃ ಮಹತ ಪರಮವ್ಯಕ್ತಂ ಅವ್ಯಕ್ತ ಪುರುಷ ಪರ ಪುರುಷ ನ ಪರ ಇಂದ್ರಿಯಾರ್ಥ ಪರಹ್ಯರ್ಥ ಹೇಳತಕ್ಕಂಥ ಶ್ಲೋಕಗಳ ಯಾದಿಯಲ್ಲಿ ಬರತಕ್ಕಂಥ ವಸ್ತು. ಭಗವಂತನಲ್ಲಿ ದೊಡ್ಡವ ಅಂತ ಹೇಳಲಿಕ್ಕೆ ಯಹ ಅಂದಿದ್ದಾರೆ. ಯಹ ಅಂದ್ರೆ ಯಾರು ಅಂತ ಇರುವುದು ನಮ್ದು ಇಂಡೆಕ್ಸ್ ಮೀನಿಂಗ್ ಅಲ್ಲಿ ನೋಡಿದ್ರೆ. ಬನ್ನಂಜಿಯವರು ಕೊಡ್ತಾರೆ ಇ ಪ್ಲಸ್ ಅ ಯಹ ಅಂತ, ಇ ಮತ್ತೆ ಅ ಅದು ಯಾ ಆಗ್ತದೆ ಅಂತ. ಅದು ವ್ಯಾಕರಣ ಪ್ರಕಾರದಲ್ಲಿ ಆಗ್ತದೆ, ಎಣು ಸಂಧಿ ಪ್ರಕಾರದಲ್ಲಿ ಬರುವಾಗ. ಈ ಅಂದ್ರೆ ಲಕ್ಷ್ಮಿ, ಆ ಅಂದ್ರೆ ನಾರಾಯಣ, ಯಹ ಅಂದ್ರೆ ಭಗವಂತ ಮತ್ತೆ ಲಕ್ಷ್ಮಿ ಇದ್ದಾಳೆ ಅಂತ ಅಲ್ಲಿ ಅರ್ಥದಲ್ಲಿ ಬರ್ತದೆ ಅಂತ. ಇಂದ್ರಿಯಭ್ಯ ಪರಾಖ್ಯರ್ಥ ಅರ್ಥೇಭ್ಯಶ್ಚ ಪರಮನಃ ಮನಸಸ್ತು ಪರ ಬುದ್ಧಿ ಯೋ ಬುದ್ಧೇ ಪರತಸ್ತು ಸಹ. ಅಲ್ಲಿ ಯಹ ಎನ್ನುವ ಶಬ್ದಕ್ಕೆ ಅವರು ಕೊಟ್ಟ ಅರ್ಥ. ಪಕ್ಕ ಸುಲಭದಲ್ಲೆಲ್ಲ ಸಿಗಲಿಕ್ಕೆ ಹೋಗುವುದಿಲ್ಲ, ಹುಡುಕ್ಬೇಕು, ಕೆದಕಬೇಕಾಗತ್ತೆ. ಜಸ್ಟ್ ಓಡುವ ಲೆಕ್ಕ ಅದು ಹೇಳಿಕೊಂಡ್ರೆ ಸುಮಾರು ಹೊತ್ತು ಬೇಕು, ಬರೆದುಕೊಂಡಾಗ ಏನು ಬೇಡ ಪುರುಸೊತ್ತು, ಓದುವರಿಗೆ ಕಣ್ಣು ತಪ್ಪಿ ಹೋಗ್ತದೆ ಕೆಲವೊಮ್ಮೆ. ಇಂಥದ್ದೆಲ್ಲ ಅತ್ಯಂತ ರಹಸ್ಯಭೂತವಾದದ್ದು. ಇದು ಮಾತ್ರ ಅಲ್ಲ, ಸುಮ್ಮನೆ ಉದಾಹರಣೆ ಕೊಟ್ಟೆ. ಇದು ಗೀತೆಯಲ್ಲಿ ಸಣ್ಣದಾಗಿದ್ದಾಗ, ದೊಡ್ಡದಾಗಿದ್ದಾಗ, ಜೊತೆಯಲ್ಲಿ ಸೂತ್ರಕ್ಕೆ ಬಂದಾಗ ಇವರು ಆಚಾರ್ಯ ಮಧ್ವರು ಸೂತ್ರಭಾಷ್ಯ ಬರೆದಾಗ ಅದರ ಬಗ್ಗೆ ಚಿಂತನೆ ಮಾಡಲಿಕ್ಕೆ ಟಿಪ್ಪಣಿ ಯಾರು ಕೇಳಿದರೆ ಋಷಿಕೇಶ್ ತೀರ್ಥರು ಬರೆದಾಕಿದ್ರು. ಅವರ ಹತ್ರ ಹೇಳಿದ್ರು ತತ್ವ ಪ್ರದೀಪ ಆಗ ಬಂತು, ಮತ್ತೆ ಅದು ಕತ್ತಲಾಯ್ತೇನೋ, ನಂದಿ ಹೋಯ್ತೇನೋ, ಶಾಂತ ಆಯ್ತೇನೋ. ಕೊನೆಗೆ ಇವತ್ತು ಬನ್ನಂಜೆ ತತ್ವ ಪ್ರದೀಪಕ್ಕೆ ಟಿಪ್ಪಣಿ ಬರೀಲಿಕ್ಕೆ ಹೊರಟು. ಅದು ಒಂದೇ ಪಾದ ಆದದ್ದು, ಒಂದಾದ್ರೂ ಹೆಜ್ಜೆ ಆಯ್ತಲ್ಲ, ಅದೇ ವಿಶೇಷ. ಮುಂದೋಯ್ತಲ್ಲ, ಹೆಜ್ಜೆ ಬಂತಲ್ಲ, ಮೂಡಿತ್ತಲ್ಲ. ಯಾವತ್ತಿನದ್ದು ಕತೆ ನೋಡಿ, 800 ವರ್ಷದ ಹಿಂದಿನ ಆಚಾರ್ಯರು ಕಣ್ಣೋಡಿಸಿದ ವ್ಯಾಖ್ಯಾನ, ಅದರ ಬಗ್ಗೆ ಮತ್ತೆ ಒಳಗು ಏನಿದೆ, ಅದರ ಆನುಪೂರ್ವಿಗಳು ಹೇಗೆ ಬರ್ತಾವೆ, ಅವತರಣಿಗೆ ಏನ್ ಕೊಡ್ಲಿ ಅಂತ ಹೇಳಿಕೊಂಡು ನೋಡಿದವರು ಬನ್ನಂಜೆ. ಹೊತ್ತಗೆ ಬಂದಿದೆ ಕೈಗೆ. ಯಾರು ಅವರು ಹೇಳಿದ ಹಾಗೆ ವಿದ್ವಾಂಸರು, ಹಾಗೆ ಹೇಳಿದ ವಿದ್ವಾಂಸರಿಗೂ ಕಷ್ಟ ಆಗ್ತದೆ, ಕಷ್ಟ ಆಗ್ತದಲ್ಲ, ಇಷ್ಟ ಆಗುವುದಿಲ್ಲ. ಮಕ್ಕಳಿಗೂ ಇಷ್ಟ ಆಗ್ತದೆ, ಕಷ್ಟ ಆಗುವುದಿಲ್ಲ, ಅಷ್ಟೇ ವಿಷಯ. ಈ ರೀತಿಯಾಗಿ ಏನೋ ಒಂದು ಪೂರ್ವಾಗ್ರಹ ಇದೆ ಇಲ್ಲಿಯವರಿಗೋ ಎಲ್ಲಿಯವರಿಗೋ ಯಾಕೋ ಏನೋ. ಆದ್ರೆ ಆಚಾರ್ಯ ಮಧ್ವರನ್ನು ನೋಡಿಕೊಂಡಾದ್ರೂ ಕೃತಿಯನ್ನು ಓದಲಿಕ್ಕೆ ಬರಬಹುದು. ಇನ್ನು ಆಚೆಗೆ ಹೋದರೆ ಉಪನಿಷತ್ತುಗಳು, ಅತ್ಯಂತ ಹಳೆಯ ಟಿಪ್ಪಣಿಗಳು, ಅದನ್ನೆಲ್ಲ ಇಟ್ಟುಕೊಂಡು ಅದನ್ನು ಪಾಠ ಹೇಗೆ ಅಂತ ನೋಡಿಕೊಂಡು ಅರ್ಥ ಹೇಗಿರ್ತದೆ ಅಂತ ಹೇಳಿಕೊಂಡು ಉಪನಿಷತ್ ಚಂದ್ರಿಕಾ ಬರೆದಿದ್ದಾರೆ. ಅವರ ಸಂಸ್ಕೃತದ ಕನ್ನಡ, ನಾನು ಅದಕ್ಕೆ ಹೇಳಿದ್ದೆ ಬ್ರಹ್ಮರಥ ಅದು 80ಕ್ಕೆ ಆದಾಗ ಇಲ್ಲಿ ನಿಂತು ಮಾತಾಡಿಸಿದ್ದೆ, ಇಲ್ಲೇ ಕೂತಿದ್ರು, ನನ್ನ ಹತ್ರ ಹೇಳ್ತಿದ್ರು ಈ ಪಣ್ಣಗ ಪಾತೆರಪೆ ಅಂತ. ಹಾಗೆ ಸಾಕು ಹೇಳಿದ್ನಲ್ಲಿ ಎಂದೊಂದು ಸಹೃದಯತೆ ಅಂದ್ರೆ ಭಾರಿ ಖುಷಿ. ಎರಡು ಚಕ್ರ ಅವರ ಕೈಯಲ್ಲಿದೆ ರಥದ್ದು ಅಂತ ಹೇಳಿದ್ದೆ, ಕನ್ನಡ ಮತ್ತು ಸಂಸ್ಕೃತ. ಎಷ್ಟು ಚೆನ್ನಾಗಿ ನುಡಿಸ್ತಾರೆ ಕನ್ನಡವನ್ನು. ಆದ್ರೆ ಕನ್ನಡಿಗರು ಬೇಡ ಆಯ್ತಲ್ಲ ಇದು ಈ ನಾಡಿಗೆ ಅಂತ ಕೇಳೋದು ನಾನು. ಸಂಸ್ಕೃತವು ಅಷ್ಟೇ ಸೊಗಸಾಗಿ ಹೊರಗೆ ಬಂದಿದೆ, ಆದ್ರೆ ಯಾರು ಅದನ್ನು ಮೂಸುವುದಿಲ್ಲಲ್ಲ ಅಂತ ಮತ್ತೆ ಬೇಸರ ಆಗತ್ತೆ. ಹೌದಾ ಇಲ್ಲ, ನೀನೊಬ್ಬನೇ ಬನ್ನಂಜಿಯವರನ್ನು ಮಾತ್ರ ಹೇಳ್ತಾರೆ, ನಿಜವಾಗಿ ಬನ್ನಂಜಿ ಬಿಟ್ಟರೆ ಬೇರೆ ಹೇಳಲಿಕ್ಕೆ ಬರ್ತಾ ಇಲ್ಲಲ್ಲ ಅಂತ ಹೇಳುದು ಕನಿಷ್ಠಿಕ ಅನಿಷ್ಠ ಅಲ್ಲ. ನಾನು ಕೇಳ್ತೇನೆ, ಗೀತೆಯ ಬಗ್ಗೆ ಮೂರು ಮತಗಳನ್ನು ಇಟ್ಟುಕೊಂಡು ಒಂದು ವಿಮರ್ಶೆ ಮಾಡಿ ಕನ್ನಡದಲ್ಲಿ ಇಷ್ಟು ಸೊಗಸಾಗಿ ಹರಿದು ಹರಿದಾಕಿ ತೋರಿಸದೋರಿಟ್ರೆ ಹೇಳಿ, ನಾನು ನಾಳೆಯಿಂದ ಓದ್ತೇನೆ ಅವರ 7ನೇ ಅಧ್ಯಾಯವನ್ನು.
ಪ್ರಾಚೀನ ಪಾಠಗಳ ಒಂದು ತಾಡವಾಲೆಯಲ್ಲಿ ಬರುವ ಸಾಧ್ಯತೆಗಳನ್ನೆಲ್ಲ ಹುಡುಕಿ ತಿಳಿಸಿಕೊಟ್ಟದ್ದನ್ನಾದ್ರೂ ಉಪನಿಷತ್ತುಗಳ ಬಗ್ಗೆ ಹೇಳುವ. ನೇದಂ ಯದಿದಂ ಉಪಾಸತೆ ತದೇವ ಬ್ರಹ್ಮತ್ವಂ ವಿದ್ಧಿ ನೇದಂ ಯದಿದಮುಪಾಸತೆ. ಉಪಾಸತೆ ಅಂತ ಇರುವುದು ಎಲ್ಲರೂ ಮಾಡಿದ್ದಾರೆ ಉಪಾಸನೆ ಅಂತ. ಉಪ ಆಸತೆ ನಿನ್ನ ಹತ್ತಿರ ಇದೆ. ಹೀಗೆಲ್ಲದನ್ನು ಒಡೆದು ಮಯೈವ ವಿಹಿತಾನ್ ಹಿತಾನ್ ಮಯೈವ ವಿಹಿತಾನ್ ಹಿತಾನ್, ಎಷ್ಟು ಮಾಡಲಿಕ್ಕೆ ಆಗತಕ್ಕ ಸಾಧ್ಯತೆಗಳು ಬಿಡಿ. ಮುಂದಕ್ಕೆ ಮಹಾಭಾರತ ತಾತ್ಪರ್ಯ ನಿರ್ಣಯ 10-40 ಚಿಂತನೆಗಳ ಸಾಮ್ರಾಜ್ಯ ಅದು. ಒಂದು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಬರುವ ಹೆಸರುಗಳ ಬಗ್ಗೆ ವ್ಯಾಕರಣದ ನೆಲೆಯಲ್ಲಿ ಅರ್ಥಗಳೇನು ಅಂತ ಹಂಸಡಿಬಿಕರ ಬಗ್ಗೆಯೂ ನಾನೇನು ಹೇಳ್ತಾರೆ ಹೇಳುವುದಿಲ್ಲ, ನೀವು ನೋಡಿ ಅಲ್ಲಿ ಏನಿರ್ತದೆ ಅಂತ. ಎಲ್ಲ ಹೇಳ್ತಾ ಕೂತ್ರೆ ಮತ್ತೆ ಅಲ್ಲಿಗೆ ಮುಗಿದೋಗಿ ಇದನ್ನೇ ಹೆಕ್ಕಿ ಇನ್ನೊಬ್ರು ಹೇಳಿಬಿಡ್ತಾರೆ ಅಲ್ಲಿ ಹೀಗೆ ಅಂತಂದೆ ಅಂತ, ಅದೆಲ್ಲ ಬೇಡ. ಹೀಗೆ ಪ್ರತಿ ನಾಮಗಳ ಬಗ್ಗೆ ನಿರ್ವಚನ ಲಭ್ಯವಾಗಿ ಅವರಿಗೆ ಸೂಟಾಗುವಂತೆ, ಅದು ಅವರ ವ್ಯಕ್ತಿತ್ವಕ್ಕೆ ಅನುಕೂಲ ಆಗುವಂತೆ ವ್ಯಾಕರಣಬದ್ಧವಾದ ನಾಮ ನಿರ್ವಚನ ಕೊಟ್ಟು, ತಪ್ಪಿದ್ರೆ ವ್ಯಾಕರಣ ಸೂತ್ರಗಳನ್ನೇ ಕೊಡ್ತಾರೆ. ಬೇಕಾ ಎಂತ ಹೇಳುವ, ಛಂದೋ ಮೀಮಾಂಸೆಯ, ವ್ಯಾಕರಣ ಮೀಮಾಂಸೆ, ನಾಮರತ್ನಮಾಲ, ಇದೆಲ್ಲ ಸಂಸ್ಕೃತ ಸಾಹಿತ್ಯಕ್ಕೆ ಕೊಡುಗೆಗಳು. ಜನರಲ್ ಆಗಿ ಇದು ವೈದಾಂತಿಕವಾಗಿ ಮಾಧ್ವರಿಗಾಗಿ ಅಲ್ಲ. ಪ್ರಾಣಸೂತ್ರ ಯೋಗಿಗಳಿಗಾಗಿ, ಪ್ರಾಣಸೂತ್ರವೇ ಪ್ರಾಣಾಯಾಮದ ಬಗ್ಗೆ, ನಾಡಿಗಳ ಬಗ್ಗೆ ಯಾವುದೆಲ್ಲ ಮುಟ್ಟಿಲ್ಲ ಹೇಳಲಿಕ್ಕೆ ಬರುವುದಿಲ್ಲ. ಎಲ್ಲ ಆಗರಗಳೆಡೆಗೆ ತನ್ನ ಕೈಯನ್ನು ಆಡಿಸಿಕೊಂಡ ಆಳೆತ್ತರದ ಬನ್ನಂಜೆ ಎಲ್ಲರ ಸಂಜೆಯನ್ನು ಮತ್ತೆ ಬೆಳಕು ಮಾಡಿದ್ದಾರಲ್ಲ. ತಮಸೋಮಾ ಜ್ಯೋತಿರ್ಗಮಯ ಅನ್ನುವ ಶ್ರುತಿ ಮಾತಿಗೆ ಒಂದು ಚಂದವಾದ ಉದಾಹರಣೆ ಆ ಲೆಕ್ಕದಲ್ಲಿ. ಹಾಗಾಗಿ ಬನ್ನಂಜೆಯವರಿಲ್ಲ ಅಂತ ನಾನಂತೂ ಅಳುವುದಿಲ್ಲ, ಆದರೆ ಅವರ ಕೃತಿ ಇದೆ ಅಲ್ಲ ಅಂತ ಸಂಭ್ರಮಿಸಿಕೊಳ್ಳುವ, ಅದನ್ನು ಅವರು ಹೇಳಿದ ಹಾಗೆ ಪ್ರತಿಷ್ಠಾನ ಅದು ಎಳೆದು ತರಲಿ, ಎಲ್ಲರಿಗೂ ಸಿಗುವಂತೆ ಮಾಡಲಿ, ಸಿಗುವಂತೆ ಮಾಡುವುದಕ್ಕಿಂತ ಹೆಚ್ಚು ಅದು ಎಲ್ಲ ಓದುವಂತೆ ಆಗಲಿ ಅಂತ ಹೇಳುತ್ತಾ, ಅದಕ್ಕಾಗಿ ಏನಾದರೂ ಒಂದು ಕ್ಲಾಸ್ ಮಾಡುವುದಿದ್ರೆ, ಯಾರಾದರೂ ಯಂಗ್ಸ್ಟರ್ಸ್ ಹುಡುಗರು ಒಳ್ಳೆಯವರು ಬಂದು ಸಿಕ್ಕಿದ್ರೆ ಆ ಒಂದು ಪ್ರತಿಷ್ಠಾನದ ಲೆಕ್ಕಾಚಾರದಲ್ಲಿ ಬನ್ನಂಜೆಯವರ ಹೊತ್ತಗೆಗಳದ್ದೇ ಒಂದು ಪೀರಿಯಡ್ ಇದ್ದ ಹಾಗೆ ಎಲ್ಲಿಯಾದರೂ ಒಂದು ಕಡೆ ಎಲ್ಲಿ ಎಂತ ಮಾಡಿದ್ರು ಬಳ್ಳಾಡಿರ್ಲೇ ಇದ್ದಾರೆ. ಅಂಬಲಪಾಡಿಯಲ್ಲಿ ಅವರ ಪ್ರವಚನ ಬನ್ನಂಜೆಯವರದ್ದು. ನಾವು ಓಡುವುದು ಇಲ್ಲಿಂದ ಉಡುಪಿಯಿಂದ, ನಾವೇ ಜನ ಅಲ್ಲಿ, ಮತ್ತಾರಿಲ್ಲ. ಅಂಬಲಪಾಡಿಯಲ್ಲಿ ಜನ ಇಲ್ಲ, ಅಲ್ಲ ಜನ ಇರಲಿಲ್ಲ ಕಾಣ್ತದೆ, ಗೊತ್ತಿಲ್ಲ, ಇರಲಿ ಅವ್ರು ಬೈತಾರೆ ನನಗೆ. ನಾವೇ ಓಡಬೇಕು ಪಾಠಕ್ಕೆ. ಒಳಗೆ ಹೊರಗೆ ಹೋಗಿ ಬಂದಾಗ ಬನ್ನಂಜೆಯವರಿಗೆ 15-25 ಸಂಭಾವನೆ. ಯಾರಿಗಾಗಿ ಮಾತಾಡಿದ್ದಿಲ್ಲ ಅವರು.
ಸ್ವಾಧ್ಯಾಯೋ ಅಧ್ಯೇತವ್ಯ ಅಂತ ಹೇಳಿಕೊಂಡಾಗೆ ಸ್ವಾಧ್ಯಾಯ ಪ್ರವಚನೇ ವೇತಿನಾಕೋ ಮೌದ್ಗಲ್ಯ ತದ್ಧಿತಪಃ ತದ್ಧಿತಪಃ ಅಂತ ಒಬ್ಬ ತಪಸ್ವಿ ಉಡುಪಿಯಲ್ಲಿ ಇದ್ದ ಅಂದ್ರೆ ಅದು ಬನ್ನಂಜೆ. ನಿರಂತರದ ಓದು, ಮಗದೊಬ್ಬರಿಗೆ ಅದರ ವಿತರಣೆ, ಸಮರ್ಪಕವಾಗಿ ಉಣಬಡಿಸುವ ವ್ಯವಸ್ಥೆ. ಮೊತ್ತ ಮೊದಲ ಬಾರಿಗೆ ಪರವಚನ ಪ್ರವಚನ ಎನ್ನುವುದು ಹೇಗೆ ಎನ್ನುವುದನ್ನು ಹೇಳಿಕೊಟ್ಟ ವ್ಯಕ್ತಿ, ನಡೆಸಿಕೊಟ್ಟ ವಸ್ತು ಅದು ಕೊನೆಯ ಗಳಿಗೆವರೆಗೂ ಅದು ಬನ್ನಂಜೆಯವರು ಮಾತ್ರ. ಅವರಿಗೆ ಸರಿಸಾಟಿಯಾಗಿ ಅದನ್ನು ಕಾಪಿ ಮಾಡಲಿಕ್ಕಾಗಲಿ ಅಥವಾ ಅದನ್ನು ನೇರ್ಪುಗೊಳಿಸ್ಲಿಕ್ಕಾಗಲಿ ಮಗದೊಬ್ಬರಿಗೆ ಆಗುವುದಿಲ್ಲ ಅಂತ ಮತ್ತೆ ಹೇಳುತ್ತಾ, ಬೇಕಾದಷ್ಟು ಹೇಳಲಿಕ್ಕಿದೆ. ಅವರು ಹೇಳಿದರು ಸ್ಥಾಲಿ ಪುಲಾಕ ನ್ಯಾಯ ಅಂತ. ಊಟ ಚೆನ್ನಾಗಿದೆ ಅಂದರೆ ಅನ್ನ ಬೆಂದಿದ ಕೇಳಿದರೆ ಕೆಲವು ಕಾಳು ಮಾತ್ರ ಹೇಳಿದಾಗೆ ಆ ಕಾಳುಗಳು ಸರಿ ಇಲ್ಲದಿದ್ರೂ ನನ್ನ ತಪ್ಪು ಅಂತ ತಿಳ್ಕೊಳ್ಳಿ. ವಾಸ್ತವವಾಗಿ ಇನ್ನೆಷ್ಟೋ ದೊಡ್ಡ ಸಂಗತಿಯಾಗಿ ಭಾಗವತದ ಆಚಾರ್ಯನಾಗಿ, ಉಪನಿಷತ್ತಿನ ಋಷಿಯಾಗಿ, ಜತೆಯಲ್ಲಿ ನಮ್ಮ ನಿಮ್ಮೆಲ್ಲರ ಅರಸನಾಗಿ, ವೇದಾಂತ ಸಾಮ್ರಾಜ್ಯದ ಅನಭಿಷಿಕ್ತ ದೊರೆಯಂತೆ ಇರತಕ್ಕಂಥ ಬನ್ನಂಜೆಯವರನ್ನು ಮಗದೊಮ್ಮೆ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದಿಸ್ತಾ ಅಭಿವಂದಿಸ್ತಾ, ಅವಕಾಶಕ್ಕಾಗಿ ಎಲ್ಲ ಶ್ರೀಪಾದರನ್ನು ಗಣ್ಯರನ್ನು ಮಗದೊಮ್ಮೆ ನಾನು ಮಣಿಯುತ್ತಾ, ತಮ್ಮೆಲ್ಲರ ಮತ್ತೆ ಬನ್ನಂಜೆಯವರ ಮತ್ತೆ ಶಿಷ್ಯನಾಗುವ ಬಯಕೆಯಲ್ಲಿ ನಾನು ನಾನು ನಾನು.